ಇದಕ್ಕೆ ನೇರ ಪ್ರಧಾನ ಪ್ರಧಾನಮಂತ್ರಿಗಳೇ ಅದರಲ್ಲೇ ನರಡೆ ಅನುಮಾನನೇ ಇಲ್ಲ ನಾನು ಅವ್ರ ಕುಟುಂಬನ ಫೋರ್ ಟ್ವೆಂಟಿ ಅಂತ ಕರೆಯಲ್ಲ ಆದ್ರೆ ಈ ಕುಟುಂಬವನ್ನ ತೆನೆ ಹೊತ್ತ ಮಹಿಳೆ ಪೆನ್ ಡ್ರೈವ್ ಅನ್ನ ಹೊರಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳಿ ಇಡೀ ದೇಶದ ಜನ ಆಡಿ ಇದ್ದಾರೆ ವಿಚಾರವನ್ನ ಡೈವರ್ಟ್ ಮಾಡೋ ಅಂತದ್ರಲ್ಲಿ ಕುಮಾರ್ ಸ್ವಾಮಿ ಅವರು ಕೈ ಅವ್ರ ಅಲಯನ್ಸ್ ಪಾರ್ಟ್ನರ್ ಕೆಣಕಿರೋದು ನಮ್ಮ ಮೇಲೆ ಆಗ್ತಿರ್ತಾರೆ ಇಂದ ಆಗಿರೋದು ಬಿಜೆಪಿ ಅವರ ಅಲೈನ್ಸ್ ಪಾರ್ಟ್ನರ್ ಅದು ಇವತ್ತು ನಾವು ಅದನ್ನೇ ಕೇಳ್ಬೋದಲ್ಲ ವಿಚಾರಕ್ಕೆ ಕಾಂಗ್ರೆಸ್ನ ಟಾರ್ಗೆಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈಗ ಬೇರೆ ಬೇರೆ ವಿಚಾರ ತಾಳಿ ಭಾಗ್ಯದ ವಿಚಾರ ಮಾತಾಡ್ತಾರೆ ತಾಳಿ ಭಾಗ್ಯದ ವಿಚಾರ ಮಾತಾಡುವಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಅವ್ರನ್ನ ಯಾಕೆ ತಾಳಿ ಬಾಗಿದ್ ವಿಚಾರ ಚರ್ಚೆ ಮಾಡ್ತಾರೆ ಕಾಂಗ್ರೆಸ್ಗೂ ತಾಳಿ ಭಾಗ್ಯಕ್ಕೂ ಏನ್ ಸಂಬಂಧ ಇದೆ ಇವತ್ತು ಈ ದೇಶದ ಪ್ರಧಾನಮಂತ್ರಿಗಳು ಎನ್ ಡಿ ಎ ಪಾರ್ಟ್ನರ್ ಎನ್ ಡಿ ಎ ಮುಖ್ಯಸ್ಥರು ಅವರು ಅವರ ಪಕ್ಷದ ಅಭ್ಯರ್ಥಿ ಪರ ಬಂದು ಪ್ರಚಾರ ಮಾಡಿದ್ದಾರೆ ಅವರು ಅಲಯನ್ಸ್ ಮಾಡಿಕೊಂಡಿದ್ದಾರೆ ಅವರ ನೇರವಾಗಿ ಇದಕ್ಕೆ ಹೊಣೆಗಾರರಾಗಿದ್ದಾರೆ ಅವರ ಸ್ಪಷ್ಟೀಕರಣ ಕೊಡಬೇಕು ಇದ್ರ ಬಗ್ಗೆ ದೇಶದ ಪ್ರಧಾನಮಂತ್ರಿಗಳು ಇಂಥ ಒಂದು ದೊಡ್ಡ ಸೆಕ್ಸ್ ರಾಕೆಟ್ ಸ್ಕ್ಯಾಂಡಲ್ ಇದೇನಂತ ಕರೀತಾರೆ ನಮ್ಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಸ್ಪಷ್ಟೀಕರಣವನ್ನು ನೀಡಬೇಕು ಏನು ಇದ್ರ ಬಗ್ಗೆ ಮುಂದಿನ ನಡೆ ಏನು ಮಾಡಬೇಕು ಅನ್ನೋದನ್ನು ಮಾರ್ಗದರ್ಶನವನ್ನು ಕೊಡಬೇಕಾಗ್ತದೆ ಇಲ್ಲ ಅಂತ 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 ಅಂದರೆ ಇದನ್ನು ಬೇರೆ ರೀತಿ ಎಲ್ಲ ಕಡೆನೂ ಓದ್ ಕಡೆ ಎಲ್ಲ ಬೇರೆ ಕರ್ನಾಟಕದ ಬೇರೆ ಬೇರೆ ವಿಚಾರಗಳನ್ನ ಎತ್ಕೊಂಡು ಮಾನ ಮರ್ಯಾದೆಯನ್ನ ಹರಾಜಕ್ಕಾಗುತ್ತೆ ಆಗುತ್ತೆ ಈ ವಿಚಾರನ ಯಾಕೆ ಮಾತಾಡೋದಿಲ್ಲ ಪ್ರಧಾನಮಂತ್ರಿಗಳು ಇದಕ್ಕೆ ನೇರ ಹೊಣೆಗಾರರು ಮಂತ್ರಿಗಳೇ ಅದರಲ್ಲೇ ನರಡೇ ಅನುಮಾನನೇ ಇಲ್ಲ ಇವರು ನೇರವಾಗಿ ಸ್ಪಷ್ಟವಾಗಿ ಅವರ ಉತ್ತರವನ್ನು ಕೊಡಬೇಕಾಗ್ತದೆ ಇದಕ್ಕೆ ಯಾರು ಅಂತ ಹೇಳ್ಬಿಟ್ಟು ಅವ್ರ ಗಠಬಂಧನ್ ಅಷ್ಟೊಂದು ಗಟ್ಟಿಯಾಗಿದೆಯಲ್ಲ ಇವರು ಗೊತ್ತಿತ್ತಲ್ಲ ಪ್ರಧಾನ ಮಂತ್ರಿಗಳಿಗೂ ಗೊತ್ತಿತ್ತಲ್ಲ ಭಾರತೀಯ ಜನತಾ ಪಕ್ಷದ ಸ್ಥಳೀಯ ಅಧ್ಯಕ್ಷರು ಅವರಿಗೆ ಪತ್ರ ಬರೆದಿ ಎಲ್ಲ ತಿಳಿಸಿದ್ದಾರೆ ವಿವರಗಳನ್ನ ತಿಳಿಸಿದ್ದಾರೆ ಸ್ಕ್ರೀನಿಂಗ್ ಕಮಿಟಿನಲ್ಲೂ ಚರ್ಚೆ ಆಗಿದೆ ಕುಮಾರಸ್ವಾಮಿ ಅವರು ಬೇಡ ಅಂತೇಳಿ ಹೇಳಿದ್ದಾರೆ ಟಿಕೆಟ್ ಬೇಡ ಅಂತೇಳಿ ಆದರೂ ಕೂಡ ಟಿಕೆಟ್ ಕೊಟ್ಟಿದ್ದಾರೆ ಪ್ರಚಾರ ಮಾಡಿದ್ದಾರೆ ಬಂದು ಪ್ರಚಾರ ಮಾಡ್ಲಿಲ್ವಾ ಇವತ್ತು ಜವಾಬ್ದಾರಿ ಸ್ಥಾನದಲ್ಲಿದ್ದಾರೆ ಅವರು ತಮ್ಮ ಹೇಳಿಕೆಯನ್ನು ಬಿಡುಗಡೆ ಮಾಡಬೇಕು ಜೊತೆಗೆ ಇವತ್ತು ಆಗಿರೋ ಇದಕ್ಕೆ ಕ್ರಮ ತಗೊಳ್ಳೋದಕ್ಕೆ ಒತ್ತಾಯ ಮಾಡಬೇಕು ಅವರು ಕೂಡ ಅವರು ಅವರು ಕೂಡ ಇದ್ರಲ್ಲಿ ಪಾರ್ಲ್ ಪಾಲ್ದಾರ ಯಾರ ನನಗೆ ಗೊತ್ತಿಲ್ಲ ರೀ ಏನೇನು ಮಾಹಿತಿ ಇರ್ತದೋ ನನಗೆ ಗೊತ್ತಿಲ್ಲ ಕುಮಾರಸ್ವಾಮಿ ಇಂಟರ್ನ್ಯಾಷನಲ್ ಇದನ್ನ ಏಜೆನ್ಸಿ ಇಟ್ಕೊಂಡಿದ್ದಾರೆ ಸೊ ಅವ್ರಿಗೆಲ್ಲ ಮಾಹಿತಿನೂ ಗೊತ್ತಿರ್ತದೆ ನನಗೆ ಅದ್ರ ಬಗ್ಗೆ ಮಾಹಿತಿ ಗೊತ್ತಿಲ್ಲ ಅವ್ರಿಗೇನೇನೋ ಹೇಳ್ತಾ ಇರ್ತಾರೆ ಯಾರು ಗೊತ್ತಿದೆ ಅವ್ರೇನೇನೋ ಇಶ್ಯೂನ ಡೈವರ್ಟ್ ಮಾಡೋದಕ್ಕೋಸ್ಕರ ಬೇರೆ ಬೇರೆಯವ್ರನ್ನ ಕರೆತರೋವಂಥ ಪ್ರಯತ್ನ ಮಾಡ್ತಾರೆ ಅವರು ಹೇಳಬೇಕಾಗಿರೋದು ಹಾಸನದ ಜಿಲ್ಲೆಯ ಹೆಣ್ಣುಮಕ್ಕಳು ಮಾನವ ರಕ್ಷಣೆಗೆ ಏನು ಮಾಡಬೇಕು ಅಂಥೇಳಿ ಆಗಿರೋ ತಪ್ಪು ಅವ್ರ ಕುಟುಂಬದಿಂದ ಆಗಿರೋ ತಪ್ಪನ್ನು ಸರಿಪಡಿಸೋದಕ್ಕೆ ಏನು ಮಾಡಬೇಕು ಅನ್ನೋದನ್ನು ಹೇಳಬೇಕು ಅದನ್ನು ಬಿಟ್ಬಿಟ್ಟು ವಿನಾಕಾರಣ ಅದನ್ನು ಬೇರೆ ಕಡೆ ತೊಗೊಂಡೋಗೋವಂಥ ಪ್ರಯತ್ನಗಳು ನಡೀತದೆ ಅಲ್ಲ ಅದು ಸರಿ ಅಲ್ಲ ಅದು ಅವರ ವ್ಯಕ್ತಿತ್ವಕ್ಕೆ ಧಕ್ಕೆ ತರುವಂಥದ್ದು ನಾನು ಅವ್ರ ಕುಟುಂಬನ ಫೋರ್ ಟ್ವೆಂಟಿ ಅಂತ ಕರೆಯಲ್ಲ ಪ್ರಧಾನ ಮಾಜಿ ಪ್ರಧಾನಮಂತ್ರಿಗಳ ಕುಟುಂಬವನ್ನು ನಾನು ಫೋರ್ ಟ್ವೆಂಟಿ ಅಂತ ಕರೆಯಲ್ಲ ಯಾಕೆಂದ್ರೆ ಅವ್ರ ಅಭಿಮಾನಿಗಳಿಗೆ ಬೇಜಾರಾಗುತ್ತೆ ಆದರೆ ಈ ಕುಟುಂಬವನ್ನು ಇಡೀ ಪ್ರಪಂಚ ಕೊಂಡಾಡ್ತಾ ಇದೆ ಹೊಗಳ್ತಾ ಇದೆ ಈ ರಾಜ್ಯದ ಜನ ಇದ್ದಾರೆ ಈ ಕುಟುಂಬದ ಆಸ್ತಿ ಏನಂತ ಏನಂತ ಪೆನ್ ಡ್ರೈವ್ ಪೆನ್ ಡ್ರೈವ್ ಆಸ್ತಿ ತೆನೆ ಹೊತ್ತ ಮಹಿಳೆ ಪೆನ್ ಅನ್ನು ಹೊರಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಹೇಳಿ ಇಡೀ ದೇಶದ ಜನ ಆಡಿ ಹೊಗಳ್ತಾ ಇದ್ದಾರೆ ನಾನು ಹಂಗಂತ ಹೇಳೋದಿಲ್ಲ ಇಡೀ ಜನ ಹೇಳ್ತಾ ಇರೋವಂಥ ಮಾತು ನಾನೇ ನನ್ನ ವೈಯಕ್ತಿಕ ಅಭಿಪ್ರಾಯ ಅಲ್ಲ ಇದು ಜನ ಹೇಳಂತ ಮಾತೇನಿದು ನೂಲಿನಂತೆ ಸೀರೆ ಅಂತ ಹೇಳ್ತಾ ಇರೋರು ಯಾರು ಈ ದೇಶದ ಜನ ಈ ರಾಜ್ಯದ ಜನ ನಾನು ಹೇಳ್ತಾ ಹೇಳ್ತಾರಲ್ಲ ಅವ್ರೇನ್ ಬೇಕಾದ್ರೂ ನಮ್ಮನ್ನ ಬೈತ ಅವ್ರ ಮನಸ್ಸಿಗೆ ಸಮಾಧಾನ ಆಗೋದಿದ್ರೆ ಇನ್ನೂ ನಾಲ್ಕು ಮಾತು ಬೈಕೊಳ್ಳಿ ಆದ್ರೆ ನನಗ್ ಬೇಕಾಗಿರುವಂಥದ್ದು ಈ ರಾಜ್ಯದ ಹೆಣ್ಣು ಮಕ್ಕಳ ಮಾನವನ್ನ ಕಾಪಾಡುವಂತ ಕೆಲಸ ಇವತ್ತು ಆಗಬೇಕಾಗಿದೆ ಮಾಜಿ ಪ್ರಧಾನಮಂತ್ರಿಗಳು ಪ್ರತಿಯೊಂದು ಹಂತದಲ್ಲೂ ಕೂಡ ಸಣ್ಣ ಸಣ್ಣ ವಿಚಾರಕ್ಕೆ ಮಾಧ್ಯಮಗಳನ್ನ ಕರೆದು ಹೇಳಿಕೆಗಳನ್ನು ಬಿಡುಗಡೆ ಮಾಡಿ ಪಿಟಿಷನ್ಸ್ಗಳನ್ನ ಬರೀತಾರಲ್ಲ ಅವರು ಇದಕ್ಕೆ ಹೇಳಿಕೆಯನ್ನು ಕೊಡಬೇಕಾಗ್ತದೆ ನೂಲಿನಂತೆ ಸೀರೆ ಅನ್ನೋದಕ್ಕೆ ಏನು ಅರ್ಥ ಅಂತೇಳಿ ದೇವ್ರು ಒಳ್ಳೇದು ಮಾಡಲಮ್ಮ ದೇವ್ರು ಒಳ್ಳೇದು ಮಾಡಲಿ ಜನಕೀರೋರು ಯಾರಂತೆ ನಾವೇನು ಕೇಳ್ತಿಲ್ವಲ್ಲ ಅವ್ರ ಅಲಯನ್ಸ್ ಪಾರ್ಟ್ನರ್ ಕೆಣಕಿರೋದು ನಮ್ಮ ಮೇಲೆ ಆಗ್ತಿರ್ತಾರೆ ಅವ್ರು ಅಲಯನ್ಸ್ ಪಾರ್ಟ್ನರ್ ಇಂದ ಬಿಡುಗಡೆ ಆಗಿರೋದು ಅಲಯನ್ಸ್ ಪಾರ್ಟ್ನರ್ಗಳು ಬಿಡುಗಡೆ ಮಾಡಿರುವಂಥದ್ದು ಅಲಯನ್ಸ್ ಪಾರ್ಟ್ನರ್ಗಳು ಬಿಡುಗಡೆ ಮಾಡಿರುವಂಥ ವಿಚಾರ ಅದ್ರ ಬಗ್ಗೆ ಅವ್ರು ಚರ್ಚೆ ಮಾಡಿಕೊಳ್ಳಿ ಅವರು ಅವ್ರ ಹತ್ರ ಮಾತಾಡೋಕ್ಕೆ ಶಕ್ತಿ ಇಲ್ಲ ನಮ್ಮ ಮೇಲೆ ಮಾತಾಡ್ತಾರೆ ವಿಚಾರವನ್ನು ಡೈವರ್ಟ್ ಮಾಡೋ ಅಂಥದ್ರಲ್ಲಿ ಕುಮಾರಸ್ವಾಮಿ ಅವ್ರ ಎತ್ತಿತ್ತು ಕೈ ಸುಳ್ಳಿಗೆ ಮತ್ತೊಂದು ಹೆಸರು ನೋಡ್ರಿ ಯಾರೇ ಫಾರಿನ್ ಕಂಟ್ರಿಗೆ ಹೋಗಬೇಕು ಅಂತ ಅಂದ್ರೆ ರಿಟರ್ನ್ ಟಿಕೆಟ್ ಅಲ್ಲೇ ಹೋಗ್ಬೇಕಾಗ್ತದೆ ಫಾರಿನ್ ಕಂಟ್ರಿಗೆ ಯಾರೇ ಯಾರೇ ಹೋಗ್ಬೇಕಂತ ಅಂದ್ರೂ ರಿಟರ್ನ್ ಟಿಕೆಟ್ ಇಲ್ಲ ಅಂತ ಅಂದ್ರೆ ಅವರಿಗೆ ಎಂಟ್ರಿ ಎಕ್ಸಿಟ್ಟು ಕೊಡೋದಿಲ್ಲ ಅವರಿಗೆ ಸೊ ಹಾಗಾಗಿ ಅವರು ಒಂದು ಎನ್ ಟಿಕೆಟ್ ಅನ್ನ ತೊಗೊಂಡಿರ್ತಾರೆ ಆಮೇಲೆ ಅವ್ರು ಏನ್ ಮಾಡ್ತಾರೆ ಅದು ಅವ್ರಿಗೆ ಬಿಟ್ಟಿದ್ದು ನಿಮ್ಗೆ ಬಿಟ್ಟಂತ ವಿಚಾರ ಅದ್ರ ಬಗ್ಗೆ ನಾನು ಚರ್ಚೆ ಮಾಡಕ್ ಹೋಗಿಲ್ಲ ನನ್ನ ನನಗೆ ತನಿಖಾಧಿಕಾರಿಗಳು ಏನ್ ಮಾಡ್ತಾ ಇದಾರೆ ಅಂತ ಗೊತ್ತಿಲ್ಲ ಹೆಣ್ಣು ಮಕ್ಕಳು ಯಾರು ಅಂತ ನನಗೆ ಗೊತ್ತಿಲ್ಲ ನಾನು ಮಾಧ್ಯಮಗಳಲ್ಲಿ ನಿಮ್ಮಂತವ್ರ ಹತ್ರ ಕೇಳಿ ತಿಳ್ಕೊಂಡಂತ ಕೆಲವು ವಿಚಾರಗಳು ಬಿಟ್ಟರೆ ನನಗೆ ಬೇರೆ ಗೊತ್ತಿಲ್ಲ ಗೊತ್ತಾಯ್ತಲ್ಲ ನಾನೇ ಇನ್ವೆಸ್ಟಿಗೇಷನ್ ಆಫೀಸರ್ ತರ ನನ್ನ ಕೇಳಿದ್ರೆ ನೀವು ಕಾ ನೋಡ್ರಿ ಯಾಕ್ರಿ ಇದನ್ನ ಮಾಡ್ತಾ ಇದೀರಿ ನೀವು ನಿಮ್ಗೆ ಆತರ ಅಲ್ಲ ನೀವು ಆತರ ಪಡ್ಬೇಕು ಆ ಟೈಮಲ್ಲಿ ಆತರ ಪಡ್ಲಿಲ್ಲ ಈ ಟೈಮಲ್ಲಿ ವರ್ಲ್ಡ್ ನ್ಯೂಸ್ ರೀ ಇದು ವರ್ಲ್ಡ್ ನ್ಯೂಸ್ ಈಚೆ ಬರುತ್ತೆ ಬರುತ್ತೆ ತಾಳ್ಮೆಯಿಂದ ಇರಬೇಕು ಒಳ್ಳೆ ಚೆನ್ನಾಗೈತಲ್ ಒಬ್ರು ಇಬ್ರು ವಿಕ್ಟಿಮ್ಗಳಲ್ಲ ಇಲ್ಲಿ ಒಬ್ರು ಇಬ್ರು ವಿಕ್ಟಿಮ್ಗಳಾಗಿದ್ರೆ ಏನಾದರೂ ಚರ್ಚೆ ಮಾಡ್ಬೋದಾಗಿತ್ತು ವಿಕ್ಟಿಮ್ಗಳು ಯಾರು ಅನ್ನೋದಕ್ಕಿನ್ನ ಯಾತಕ್ಕೆ ಮಾಡಿದ್ರು ಅನ್ನೋದು ಬಹಳ ಮುಖ್ಯ ಯಾವ ರೀತಿಯ ದುರ್ಬಳಕೆ ಇಲ್ಲ ಆಯ್ತು ಅನ್ನೋದು ಬಹಳ ಮುಖ್ಯ ವಿಕ್ಟಿಮ್ಗಳು ಪಾಪ ಬಡೋರಿರ್ತಾರೆ ಕೆಲವೊಂದು ಒತ್ತಡಗಳಲ್ಲಿ ಇರ್ತದೆ ಅವ್ರ ಸಂಸಾರ ಇರ್ತದೆ ಅವ್ರ ಕುಟುಂಬದ ಸುಮಾರು ಒಂದು ಕುಟುಂಬ ಅಂತ ಅಂತ ಅಂದ್ರೆ ಅಣ್ಣ ತಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಮಾವ ಬಾವ ಸುಮಾರು ಕುಟುಂಬ ಅವ್ರ ಕುಟುಂಬದಲ್ಲಿ ತಲೆ ಎತ್ತಬೇಕಾಗ್ತದೆ ಹಳ್ಳಿಗಳಲ್ಲಿ ತಲೆ ಎತ್ಕೊಂಡು ಓಡಾಡೋದು ಕಷ್ಟ ಆಗ್ತದೆ ಗೊತ್ತಾಯ್ತಲ್ಲ ನೀವು ಸಾಮಾಜಿಕವಾದಂಥ ಜೀವನವನ್ನು ಬದಲ್ ಅಲ್ಲಿ ಸ್ಥಳದಲ್ಲಿ ನೀವು ಚಿಂತನೆಯನ್ನು ಮಾಡಬೇಕು ನೀವೇನೇ ಮಾಡಬೇಕು ಹೇಳಿಕೆಗಳನ್ನ ಅಂತ ಅಂದ್ರೂ ಕೂಡ ಸಾಮಾಜಿಕವಾಗಿ ಅಲ್ಲಿ ಆಗ್ತಕ್ಕಂಥ ಒಂದು ವ್ಯತ್ಯಾಸಗಳಿದೆಯಲ್ಲ ಪರಿಸ್ಥಿತಿ ಇದೆಯಲ್ಲ ಅದು ಬಹಳ ಪ್ರಮುಖವಾಗ್ತದೆ ಒಂದು ಕುಟುಂಬಕ್ಕೆ ಒಂದು ಹೆಣ್ಮಗಳಿಗೆ ಅದು ಹೂ ಹೇಗ ಸಿಲು ಅಂತದ್ದು ಆ ಎಂಟೈರ್ ಫ್ಯಾಮಿಲಿ ತಲೆ ತಕ್ಷಿ ನಡಿಬೇಕಾಗ್ತದೆ ಅವ್ರು ಕೂಲಿ ಮಾಡೋರ್ಲಿ ಅವರು ಬೇರೆಯವ್ರು ಯಾರೇ ಇರಲಿ ಅವ್ರಿಗೂ ಕೂಡ ಮಾನ ಮರ್ಯಾದೆ ಇರ್ತದೆ ಇವ್ರಿಗೇನೋ ಮಾನ ಮರ್ಯಾದೆ ಇಲ್ಲ ಅಂತ ಅಂತ